ನೀವು ಹೃತಿಕ್ ರೋಷನ್ರ ಸಿನಿಮಾ ಇದೆ ಅಲ್ವಾ, ಧೂಮ್ ಸಿನಿಮಾ, ಅದನ್ನ ಸಹಜವಾಗಿ ನೋಡಿರ್ತೀರಲ್ವಾ? ಹೃತಿಕ್ ಕಳ್ಳ ವೇಷದಲ್ಲಿ ವಜ್ರ ಕದಿಯುವಂಥ ದೃಶ್ಯ ಇದೆ. ಅದನ್ನ ಖಂಡಿತವಾಗ್ಲೂ ಧೂಮ್ ಸಿನಿಮಾ ನೋಡಿದಂಥವ್ರು ಭಾಳ ಅಬ್ಸರ್ವ್ ಮಾಡಿರ್ತೀರಿ. ಈಗ ಅಂಥದ್ದೇ ಒಂದು ನೈಜ ದರೋಡೆ ಕೇಸ್ ನಡೆದು ಹೋಗ್ಬಿಟ್ಟಿದೆ. ಇಂಥ ಹೈ ಪ್ರೊಫೈಲ್ ದರೋಡೆ ನಡೆದಿರುವುದು ಎಲ್ಲಿ ಗೊತ್ತಾ? ಮೊನಾಲಿಸಾ ಕಲಾಕೃತಿ ಇರುವಂತಹ ಲೌವ್ರೆ ಮ್ಯೂಸಿಯಂನಲ್ಲಿ. ನಿಮಗೆಲ್ಲ ಗೊತ್ತೇ ಇದೆ ಮೊನಾಲಿಸಾ ಅವರ ಕಲಾಕೃತಿ ಯಾವ ರೀತಿಯಾಗಿದೆ ಅಂಥೇಳಿ ಲೌವ್ರೆ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಕೇವಲ ಏಳೇ ನಿಮಿಷ, ಜಸ್ಟ್ ಏಳೇ ನಿಮಿಷ ನೆಪೋಲಿಯನ್ ಕಾಲದ ಒಂಬತ್ತು ಆಭರಣಗಳನ್ನು ಕಳುವು ಮಾಡಲಾಗಿದೆ. ನೋಡಿ, ಫ್ರೆಂಚ್ ಫ್ರೈಸ್ ತಿಂದು ಮುಗಿಸುವಂತಹ ಸಮಯಕ್ಕಿಂತ ಕಡಿಮೆ ಅವಧಿ, ಅದಿನ್ನೂ ಸ್ವಲ್ಪ ಲೇಟಾಗಿ ತಿಂತೀವಿ ನಾವು, ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಜನರು ಭೇಟಿ ಕೊಡುವಂತಹ ಮ್ಯೂಸಿಯಂ ಇದು. ಅತ್ಯಂತ ಬಿಗಿ ಭದ್ರತೆ ಇರುವಂತಹ ಪ್ಯಾರಿಸ್ನ louvre museum. ಇಲ್ಲಿ ಮೊನಾಲಿಸಾ ಸೇರಿದಂತೆ ವಿಶ್ವದ ಪ್ರಸಿದ್ಧ ಕಲಾಕೃತಿಗಳಿದ್ದಾವೆ. ದರೋಡೆ ಬಳಿಕ ವಸ್ತು ಸಂಗ್ರಹಾಲಯವನ್ನ ಅಲ್ಲಿನ ಸರ್ಕಾರ ಕಂಪ್ಲೀಟ್ ಆಗಿ ಮುಚ್ಚಿಬಿಟ್ಟಿದೆ. ಹಾಗಾದರೆ ಈ ದರೋಡೆ ನಡೆದಿದ್ದಾದರೂ ಹೇಗೆ ಗೊತ್ತಾ? ಅದನ್ನು ಕೂಡ ನಿಮಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಏನಾಯಿತು ಅಂತ ಹೇಳಿದ್ರೆ, ಇಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಒಂಬತ್ತು ನಲವತ್ತರ ನಡುವೆ ಈ ದರೋಡೆ ಆಗುತ್ತೆ. ಹೈಡ್ರಾಲಿಕ್ ಏಣಿ ಮೂಲಕ ವಸ್ತು ಸಂಗ್ರಹಾಲಯಕ್ಕೆ ಆತ ಎಂಟ್ರಿಯನ್ನು ಕೊಡ್ತಾನೆ. ಹೈಡ್ರಾಲಿಕ್ ಏಣಿಯ ಮೂಲಕ ಆತ ಎಂಟ್ರಿಯನ್ನು ಕೊಡ್ತಾನೆ. ಇನ್ನು ಡಿಸ್ಕ್ ಕಟ್ಟರ್ನ ಬಳಸಿ ಕಿಟಕಿ ಗಾಜುಗಳನ್ನು ಕತ್ತರಿಸ್ತಾನೆ. ನೋಡಿ, ಸೇಮ್ ಧೂಮ್ ಸಿನಿಮಾ ನೆನಪಾಗ್ತಿದೆ ಇವೆಲ್ಲ ನಮಗೆ. ಹೇಗೆ ದರೋಡೆ ಆಯಿತು ಅಂತ ನೋಡ್ತಾ ಹೋದರೆ, ಡಿಸ್ಕ್ ಕಟ್ಟರ್ನಿಂದ ಎರಡು ಕಲಾಕೃತಿಗಳನ್ನು ಕಟ್ ಮಾಡಿದ್ದಾನೆ. ನೆಪೋಲಿಯನ್ ಮತ್ತು ಮಹಾರಾಣಿಯವರ ಒಂಬತ್ತು ಆಭರಣ ಇಲ್ಲಿ ಕಳುವಾಗಿದೆ. ಎಸ್ಕೇಪ್ ಆಗುವಾಗ ಒಂದು ಆಭರಣ ಬೀಳಿಸ್ಕೊಂಡು ಹೋಗಿದ್ದಾರೆ ದರೋಡೆಕೋರರು. ಮ್ಯೂಸಿಯಂ ಆವರಣದಲ್ಲಿ ಆ ಒಂದು ಆಭರಣ ಪತ್ತೆಯಾಗಿದೆ. ಇನ್ನು ಮಹಾರಾಣಿಯವರ ಕಿರೀಟದ ಆಭರಣ ಅಂತ ಹೇಳಲಾಗಿದೆ. ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟು ಮೌಲ್ಯದ್ದದು. ದರೋಡೆ ವೇಳೆ ಫ್ರೆಂಚ್ ಕ್ರೌನ್ ಜುವೆಲ್ಸ್ ಪ್ರದರ್ಶನಕ್ಕೆ ಇಡಲಾಗಿತ್ತು. ದರೋಡೆ ಬಗ್ಗೆ ಮಾಹಿತಿ ನೀಡಿದ್ದಾರೆ ಫ್ರಾನ್ಸ್ನ ಸಂಸ್ಕೃತಿ ಸಚಿವೆ ರಚಿಡಾ. ಅವರು ಹೇಳಿದಾಗಲೇ ಇಡೀ ಪ್ರಪಂಚಕ್ಕೆ ದರೋಡೆಯ ಮಾಹಿತಿ ಗೊತ್ತಾಗಿದ್ದು. ಇಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಒಂಬತ್ತು ನಲವತ್ತರ ನಡುವೆ ನಡೆದಿರುವಂತಹ ಒಂದು ದರೋಡೆ ಇದು. ಹೈಡ್ರಾಲಿಕ್ ಏಣಿ ಮೂಲಕ ಆ ಮ್ಯೂಸಿಯಂಗೆ ದರೋಡೆಕೋರರು ಎಂಟ್ರಿಯನ್ನು ಕೊಡ್ತಾರೆ. ಡಿಸ್ಕ್ ಕಟ್ಟರ್ನ ಬಳಸ್ತಾರೆ, ಗಾಜನ್ನು ಕತ್ತರಿಸಿ ಮ್ಯೂಸಿಯಂಗೆ ಎಂಟ್ರಿಯನ್ನು ಕೊಡ್ತಾರೆ. ಸಾಮಾನ್ಯರ ವೇಷದಂತೆ ಅಲ್ಲಿ ಬಂದಿರ್ತಾರೆ ಅವರು. ಮೂವರಿಂದ ನಾಲ್ವರು ದರೋಡೆಕೋರರು ಇಡೀ ವಿಶ್ವವೇ ಆತಂಕಕ್ಕೊಳಗಾಗುವಂಥ ರೀತಿಯಲ್ಲಿ ದರೋಡೆಯನ್ನು ಮಾಡಿದ್ದಾರೆ. ಅಪೋಲೋ ಗ್ಯಾಲರಿಯಲ್ಲಿದ್ದಂಥ ಎರಡು ಟಾರ್ಗೆಟ್ ಮಾಡಿದ್ದಾರೆ, ಎರಡು ಕಲಾಕೃತಿಗಳನ್ನು ಕಟ್ ಕೂಡ ಮಾಡಿದ್ದಾರೆ. ನೆಪೋಲಿಯನ್ ಮತ್ತು ಮಹಾರಾಣಿಯವರ ಒಂಬತ್ತು ಆಭರಣ ಇಲ್ಲಿ ಕಳುವಾಗಿದೆ.
ಮತ್ತು ಹೊರಗಡೆ ಒಂದು ಆಭರಣ ಬಿದ್ದಿತ್ತು, ಅದನ್ನು ಅಲ್ಲಿ ಪತ್ತೆ ಹಚ್ಚಲಾಗಿದೆ. ನೋಡಿ, ಇಷ್ಟೇ ಅಲ್ಲ, ಮೊನಾಲಿಸಾ ಕಳ್ಳತನಕ್ಕೂ ಕೂಡ ಯತ್ನ ನಡೆದಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ಕೊಡುವಂತಹ ಮ್ಯೂಸಿಯಂ ಇದು, ದಾಖಲೆ ಇದು. ಪ್ರತಿದಿನ ಅಂದಾಜು ಮೂವತ್ತು ಸಾವಿರ ಪ್ರವಾಸಿಗರು ಭೇಟಿ ಕೊಡ್ತಾರೆ ಈ ಮ್ಯೂಸಿಯಂಗೆ. ಬೇರೆ ಎಲ್ಲೂ ಯಾವ ಮ್ಯೂಸಿಯಂಗೂ ಕೂಡ ಇಷ್ಟು ಜನ ಭೇಟಿ ಕೊಟ್ಟಂಥ ಉದಾಹರಣೆ ಇಲ್ಲ. ಈ ಲೌವ್ರೆ ಮ್ಯೂಸಿಯಂನಲ್ಲಿ ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಕಲಾಕೃತಿಗಳಿದ್ದಾವೆ. ಅತ್ಯದ್ಭುತವಾದಂಥ ಕಲಾಕೃತಿಗಳಲ್ಲಿ ಸಂಗ್ರಹ ಮಾಡಲಾಗಿದೆ, ಜೋಪಾನವಾಗಿ ಇಟ್ಕೊಂಡಿದ್ದಾರೆ. ಪ್ರಾಚೀನ ವಸ್ತುಗಳಿದ್ದಾವೆ, ಶಿಲ್ಪಗಳಿದ್ದಾವೆ, ವರ್ಣಚಿತ್ರಗಳು ಇದ್ದಾವೆ. ಇನ್ನು ವಿನಸ್ ಡಿ ಮಿಲೋ ಮತ್ತು ವಿಂಗ್ಡ್ ವಿಕ್ಟರಿ ಆಫ್ ಸಮೋಥ್ರೆಸ್ ಜೊತೆಗೆ ವಿಶ್ವದ ಅತ್ಯಂತ ಪ್ರಸಿದ್ಧ ಕಲಾಕೃತಿಗಳಿದ್ದಾವೆ. ಮೊನಾಲಿಸಾ ಕಲಾಕೃತಿ ಕೂಡ ಅತ್ಯದ್ಭುತವಾಗಿದೆ, ಗಮನವನ್ನು ಸೆಳೆದಿದೆ ಅಲ್ಲಿ. ಈ ಹಿಂದೆ ಒಂದು ಬಾರಿ ಮೊನಾಲಿಸಾ ಕಲಾಕೃತಿ ಕಳ್ಳತನ ಆಗಿತ್ತು. ಲಿಯೋನಾರ್ಡೋ ಡಾ ವಿನ್ಸಿ ರಚಿಸಿರುವಂತಹ ಮೊನಾಲಿಸಾ ಭಾವಚಿತ್ರ ಇದು. ನೀವೆಲ್ಲ ಪಠ್ಯಪುಸ್ತಕಗಳಲ್ಲಿ ಚಿಕ್ಕವರಿದಾಗ ಓದಿರ್ತೀವಿ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮಾಜಿ ಕೆಲಸಗಾರ ವಿನ್ಸೆಂಜೋ ಪೆರುಗಿಯಾ ಕದ್ದಿದ್ದ, ತನ್ನ ಕೋರ್ಟ್ನಲ್ಲಿ ಇಟ್ಕೊಂಡು ಆತ ಪರಾರಿಯಾಗಿರ್ತಾನೆ. ಎರಡು ವರ್ಷಗಳ ನಂತರ ಇಟಲಿಯ ಫ್ಲಾರೆನ್ಸ್ನಲ್ಲಿ ಅದು ಪತ್ತೆಯಾಗುತ್ತೆ. ನಂತರ ತಂದು ಲೌವ್ರೆ ಮ್ಯೂಸಿಯಂನಲ್ಲಿ ಅದನ್ನು ಇಡಲಾಯಿತು. ಈಗ ಈ ಮ್ಯೂಸಿಯಂನಲ್ಲಿ ಮತ್ತೊಮ್ಮೆ ಈ ದರೋಡೆ ನಡೆದಿದೆ. ಆ ಆಭರಣಗಳ ಮೌಲ್ಯ ಇದೆ ಅಲ್ವಾ, ಅದನ್ನು ಖಂಡಿತ ನಮಗೆ ಅಸಾಧ್ಯ ಅಂತ ನಾವೇನು ಹೇಳ್ತೀವಲ್ಲ, ಅಂದರೆ ಅಗಣಿತ ಅಂತ ನಾವೇನು ಹೇಳ್ತೇವೆ, ಬೆಲೆ ಕಟ್ಟೋಕ್ಕಾಗದೇ ಇರುವಂಥ ಆಸ್ತಿ ಅದು. ಹಾಗಾಗಿನೇ ಈಗ ದರೋಡೆ ನಡೆದಿದೆ. ಅಲ್ಲಿನ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ದರೋಡೆಕೋರರಿಗೆ ಸಾಕಷ್ಟು ತಂಡಗಳನ್ನ ರಚನೆ ಮಾಡಿ ಈಗಾಗಲೇ ಹುಡುಕಾಡುವಂಥ ಪ್ರಯತ್ನ ಕೂಡ ನಡೆದಿದೆ. ನೋಡಿ, ಧೂಮ್ ಸಿನಿಮಾದ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಅಲ್ಲಿ ದರೋಡೆ ಮಾಡಲಾಗುತ್ತೆ ಅಂತ. ಹೈ ಸೆಕ್ಯೂರಿಟಿ ಕೂಡ ಅಲ್ಲಿರುತ್ತೆ. ನೋಡಿ, ಸೇಮ್ ಟು ಸೇಮ್ ಇದೇ ರೀತಿಯಲ್ಲಿ, ಇದೇ ಮಾದರಿಯಲ್ಲೇ ಬಹುಶಃ ಗೂಗಲಲ್ಲಿ ಸರ್ಚ್ ಮಾಡಿರಬೇಕು ಧೂಮ್ ಸಿನಿಮಾ ಈ ದೃಶ್ಯಗಳನ್ನ ನೋಡಿನೇ ಆ ದರೋಡೆಕೋರರು ಅಲ್ಲಿನ ಆಭರಣಗಳನ್ನು ತೆಗೆದುಕೊಂಡು ಹೋಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಪಕ್ಕಾ ಪ್ಲ್ಯಾನ್ ಮಾಡಿ, ಬಹಳ ತಿಂಗಳುಗಳಿಂದ ಅಬ್ಸರ್ವ್ ಮಾಡಿ, ಅದರಲ್ಲೂ ಮಾರು ವೇಷದಲ್ಲಿ ಹೋಗಿ ಎಲ್ಲ ಡೀಟೇಲ್ ಆಗಿ ತೆಗೆದುಕೊಂಡು, ಆಮೇಲೆ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು, ನಕ್ಷೆ ರೆಡಿ ಮಾಡಿಕೊಂಡು, ಹೈ ಪ್ರೊಫೈಲ್ ದರೋಡೆಕೋರರು ಅಂತ ಗೊತ್ತಾಗ್ತಿದೆ ನಮಗಿದು. Same to same Hrithik Roshan Dhoom Dhoom cinema ಇತ್ತಲ್ವಾ, ಅದೇ ಮಾದರಿಯಲ್ಲೇ ಈ ಕಳ್ಳತನವನ್ನು ಮಾಡಿರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಮೂರಿಂದ ನಾಲ್ಕು ಜನರು ಇಲ್ಲಿ ಆ ಕಟರ್ನ ಬಳಸಿದಾಗಿರ್ಬೋದು, ಮತ್ತು ಅವ್ರ ಏಣಿಯನ್ನು ಬಳಸಿದಾಗಿರ್ಬೋದು. ಇದೆಲ್ಲವನ್ನು ನೋಡ್ತಾ ಇದ್ರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗ್ತಾ ಇದೆ ಇಡೀ ವಿಶ್ವದಲ್ಲೇ.
ಹಾಗಾಗಿನೇ ಆ ವಜ್ರ ಕದ್ದಂತಹ ಆ ಸಿನಿಮಾದ ದೃಶ್ಯಗಳೇನಿತ್ತು ಅದನ್ನು ಹೋಲುವಂತಹ ದರೋಡೆ ಈ ಮ್ಯೂಸಿಯಂನಲ್ಲಿ, ಲೌವ್ರೆ ಮ್ಯೂಸಿಯಂನಲ್ಲಿ ನಡೆದಿದೆ. ಯಾರಿಗೂ ಕೂಡ ಅನುಮಾನ ಬಂದಿಲ್ಲ. ಒಂದು ಇರುವೆ ಕೂಡ ಹೋಗೋಕ್ಕಾಗಲ್ರಿ ಇಲ್ಲಿ, ಇರುವೆ ನುಸುಳೋಕೆ ಬಿಡಲ್ಲ ಅಲ್ಲಿ. ಅಂದರೆ ಅಷ್ಟರ ಮಟ್ಟಿಗೆ ಸೆಕ್ಯೂರಿಟಿ ಇರುತ್ತೆ. ಅದನ್ನು ಭೇದಿಸಿ ಇವ್ರು ಹೆಂಗೆ ನುಗ್ಗಿದ್ರು ಅನ್ನೋದೇ ಈಗ ಪ್ರಶ್ನೆ ಆಗಿದೆ.